Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಎಲ್ಲ ಕಡೆ ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಪ್ರಮೋದ ದೇವಿಯವರ ಹತ್ರ ಅಗಸ್ತ್ಯ ಅವರು ಹೇಳ್ತಾ ಇರ್ತಾರೆ, ಮೊದಲು ಸಿಸ್ಸು ನಾನು ಎಷ್ಟು ಚೆನ್ನಾಗಿದ್ವಿ, ನಾನು ಏನೇ ಡಿಸೈಡ್ ಮಾಡಿದ್ರು ಕೂಡ ಅದಕ್ಕೆ ಸಿಸ್ಸು ಒಪ್ಕೊಳ್ತಾ ಇದ್ರು, ಅವ್ರೇನೇ ಡಿಸೈಡ್ ಮಾಡಿದ್ರು ನನ್ನ ಒಪ್ಪಿಗೆ ಇರ್ತಾ ಇತ್ತು. ಈಗ ಅವ್ರು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ, ನನ್ನನ್ನು ಕಂಡ್ರೆ ಯಾಕೆ ಅವ್ರಿಗೆ ಆಗ್ತಾ ಇಲ್ಲ, ಅಂಥ ತಪ್ಪು ನಾನು ಏನು ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ಅಗಸ್ತ್ಯ ಪ್ರಮೋದ ದೇವಿಯವ್ರನ್ನ ಕೇಳ್ತಾ ಇರ್ತಾರೆ. ಅವರಿಗೆ ಇಷ್ಟ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿನ್ನನ್ನು ಈ ರೀತಿ ಇದು ಮಾಡ್ತಾ ಇದ್ದಾರೆ. ಇಷ್ಟ ಇಲ್ಲದ ಮದುವೆ ಅಲ್ವಾ ಇದು, ಅದಕ್ಕೆ ಒಂದು ಸ್ವಲ್ಪ ದಿನ ಈ ರೀತಿ ಎಲ್ಲ ಹಾಡ್ತಾರೆ, ಆಮೇಲೆ ಎಲ್ಲನೂ ಕೂಡ ಸರಿ ಹೋಗುತ್ತೆ ಪಾಪು, ನೀನು ಯೋಚನೆ ಮಾಡಬೇಡ. ಒಂದಿನ ನೀನೇನೋ ತಪ್ಪು ಮಾಡಿದ್ಯಾ ಅನ್ನೋ ಒಂದು ಕಾರಣಕ್ಕೆ ನಿಮ್ಮಮ್ಮ ನಿನಗೆ ಊಟನೇ ಕೊಟ್ಟಿರಲಿಲ್ಲ. ಆಗ ನಿಮ್ಮಕ್ಕ ಅವನಿಗೆ ಊಟ ಕೊಟ್ಟಿಲ್ಲ ಅಂತಂದರೆ ನಾನು ಊಟ ಮಾಡೋದಿಲ್ಲ ಅಂತ ಹೇಳಿ ಊಟ ಮಾಡದೆ ಸುಮ್ಮನೆ ಕುತ್ಕೊಂಡಿದ್ಲು. ಆಗ ನಾನೇ ನಿಮ್ಮಿಬ್ಬರಿಗೂ ಕೂಡ ಊಟನ ಹಾಕಿ ತಿನ್ನಿಸ್ತಾ ಇದ್ದೆ. ಆದರೂ ಕೂಡ ನಿಮ್ಮ ಅಕ್ಕ ನಿಮ್ಮ ಅಮ್ಮನ ಮೇಲೆ ಎರಡು ದಿನ ಕೋಪ ಮಾಡಿಕೊಂಡು ಹಾಗೆ ಇದ್ಬಿಟ್ಲು. ಎಷ್ಟು ಇಷ್ಟಪಡ್ತಾ ಇದ್ಲು ಗೊತ್ತಾ ಅವಳು ನಿನ್ನನ್ನು ನಿನ್ನನ್ನು ತುಂಬಾ ಇಷ್ಟಪಡ್ತಾಳೆ. ಇವಾಗ ಕಾವೇರಿನ ಮದುವೆ ಆಗಿದೆಯಾ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವಳು ಈ ರೀತಿ ಹಾಡ್ತಾ ಇದ್ದಾಳೆ. ಈಗ ಅವಳು ಕೂಡ ಮದುವೆ ಆಗಿದ್ದಾಳೆ ಅಲ್ವಾ, ಮದುವೆ ಆದಮೇಲೆ ಅವಳು ಅವಳ ಗಂಡನ ಪರನೇ ಮಾತಾಡಬೇಕಾಗುತ್ತೆ. ಇನ್ನು ಯಾರೇ ಇದ್ರೂ ಕೂಡ ಅವರು ಮೂರನೇವ್ರು ಆಗ್ತಾರೆ, ಎಲ್ಲನೂ ಸರಿ ಹೋಗುತ್ತೆ ಪಾಪು, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿಬಿಟ್ಟು ಈ ಕಡೆ ಪ್ರಮೋದ ದೇವಿಯವರು ಸಮಾಧಾನ ಮಾಡ್ತಾ ಇರ್ತಾರೆ. ಹಾಗೆಯೇ ಇನ್ನೊಂದು ಕಡೆ ಅನಿಕಾನು ಕೂಡ ತುಂಬಾ ಬೇಜಾರು ಮಾಡಿಕೊಂಡು ಕುತ್ಕೊಂಡಿರ್ತಾಳೆ. ಆಗ ಅಲ್ಲಿಗೆ ಈ ಕಡೆ ಕಾವೇರಿ ಏನೆಲ್ಲ ಪ್ರಶ್ನೆಗಳನ್ನು ಮಾಡ್ತಾ ಇದ್ಲು ಅಂದರೆ, ಬೋರ್ಡಲ್ಲಿ ಬೋರ್ಡ್ ಮೀಟಿಂಗ್ ನಡೀತಾ ಇರಬೇಕಾದ್ರೆ ಕಾವೇರಿ ಯಾವ ರೀತಿ ಟಾಂಗ್ ಕೊಟ್ಲು ಅನ್ನೋದನ್ನು ನೆನಪು ಮಾಡ್ಕೊಳ್ತಾ ಇರ್ತಾರೆ. ನೆನಪು ಮಾಡ್ಕೊಂಡಾಗ ನಾನು ಮೋಸ ಮಾಡಿದ್ದೀನಿ ಅಲ್ವಾ, ನಾನು ಇದನ್ನು ಮುಚ್ಚಿಡೋ ಅವಶ್ಯಕತೆಯೇ ಇರಲಿಲ್ಲ, ಇದರಿಂದ ಒಳ್ಳೇದಾಗಿದ್ದು ಯಾರಿಗೆ, ನನಗಲ್ಲ ಅನಿಕಾ ಮೇಡಮ್, ಯಾರಿಗೆ, ಆ ಅಗಸ್ತ್ಯ ಸರ್, ನಾನು ತಪ್ಪು ಮಾಡಿದ್ದೀನಿ ಅಂತ ನಿಮಗೆ ಅನ್ನಿಸ್ತಾ ಇದೆಯಾ? ನಿಮ್ಮನ್ನು ಮದುವೆ ಆಗೋ ಹುಡುಗಿ ನಿಮ್ಮಿಂದ ವಿಷಯ ಮುಚ್ಚಿಟ್ಲಲ್ಲ, ಅದು ತಪ್ಪಲ್ಲ, ನನ್ನಿಂದ ತಪ್ಪಾಗಿದೆ ಅಲ್ವಾ ಅಂತ ಹೇಳಿ ಈ ಕಡೆ ಪ್ರಶ್ನೆ ಮಾಡಿರೋ ಮಾತುಗಳನ್ನು ನೆನಪು ಮಾಡಿಕೊಂಡು ಹತ್ಕೊಂಡು ಕುತ್ಕೊಂಡಿರ್ತಾಳೆ. ಅಲ್ಲಿಗೆ ಅನಿಕಾ ಹತ್ರ ಅವರಮ್ಮ ಬರ್ತಾಳೆ. ಬಂದ್ಬಿಟ್ಟು ಏನಾಯಿತು ಅನಿಕಾ, ಯಾಕೆ ಇಷ್ಟೊತ್ತಾದರೂ ಇಲ್ಲೇ ಕುತ್ಕೊಂಡಿದ್ಯಾ, ನಿದ್ದೆ ಬರ್ತಾ ಇಲ್ವಾ, ಏನಾಯಿತು ಅಂತ ಹೇಳಿ ಕೇಳಿದಾಗ ಅಮ್ಮ ಅಂತ ಹೇಳಿಬಿಟ್ಟು ಅವ್ರ ಅಮ್ಮನ್ನ ಹಗ್ ಮಾಡ್ಕೊಳ್ತಾರೆ. ನಾನು ಮುಂಚೆ ಅಗಸ್ತ್ಯ ಎಷ್ಟು ಚೆನ್ನಾಗಿದ್ವಿ, ನಮ್ಮಿಬ್ಬರು ನೋಡಿದ್ರೆ ಎಲ್ಲರೂ ಕೂಡ ಇವ್ರ ಥರ ಇರಬೇಕು ಅಕ್ಕ ತಮ್ಮ ಅಂದರೆ ಅಂತ ಹೇಳಿ ಎಷ್ಟೋ ಜನಕ್ಕೆ ಉದಾಹರಣೆಯಾಗಿ ಕೊಡ್ತಾಯಿದ್ರು. ಈಗ ಯಾರು ಕೆಟ್ಟ ಕಣ್ ಬಿತ್ತೋ ಏನೋ ಗೊತ್ತಿಲ್ಲ, ಅಗಸ್ತ್ಯ ನಾನು ಜೊತೆಯಾಗಿ ಕುತ್ಕೊಂಡು ಮಾತಾಡದೆ ಎಷ್ಟೋ ದಿನಗಳ ಆಗೋಯ್ತು, ನಾನೇನು ಅವನ್ನ ದ್ವೇಷ ಮಾಡ್ತಾ ಇದ್ದೀನಾ, ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಹೇಳಿ ಅಳೋದಿಕ್ಕೆ ಶುರು ಮಾಡ್ತಾಳೆ. ಏನೂ ಆಗಿಲ್ಲ, ಎಲ್ಲನೂ ಸರಿ ಹೋಗುತ್ತೆ, ಎಲ್ಲ ಒಳ್ಳೆ ಟೈಮ್ ಬಂದೇ ಬರುತ್ತೆ ಅಂತ ಹೇಳಿಬಿಟ್ಟು ಅನಿಕನ್ನ ಸಮಾಧಾನ ಮಾಡ್ತಾ ಇರ್ತಾರೆ ಅಂಬಿಕಾ. ಯಾವಾಗ ಒಳ್ಳೆ ಟೈಮ್ ಬರೋದು, ಯಾವಾಗ ಒಳ್ಳೇದು ಆಗುತ್ತೆ ಅಂತ ಹೇಳಿ ಅಳೋದಿಕ್ಕೆ ಶುರು ಮಾಡ್ತಾ ಇರೋ ಅನಿಕನ್ಗೆ ಪ್ರಶ್ನೆ ಮಾಡ್ತಾಳೆ ಅಂಬಿಕಾ, ನೀನು ಈ ಕಡೆ ವಿವೇಕ್ ಇಬ್ಬರು ಕೂಡ ಚೆನ್ನಾಗಿದ್ದೀರಾ ಅಲ್ವಾ, ವಿವೇಕ್ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನೆ ಅಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಹೌದು, ನಾನು ಇವಾಗ ಇವ್ರ ಹತ್ರ ಹೇಗೆ ಹೇಳೋದು, ಏನಾದರೂ ಹೇಳಿ ಇವ್ರ ಮನಸ್ಸಿಗೆ ನೋವು ಮಾಡೋದಾದರೂ ಹೇಗೆ, ಇಲ್ಲ ಅಂತ ಹೇಳ್ಬಿಟ್ಟು, ಇಲ್ಲ ಮಾಮ್ ಹಾಗೆಲ್ಲ ಏನೂ ಇಲ್ಲ, ನಾವು ಚೆನ್ನಾಗಿದ್ದೀವಿ ಅಂತ ಹೇಳಿ ಸುಳ್ಳು ಹೇಳ್ತಾ ಇರ್ತಾಳೆ. ಹಾಗೆಯೇ ನೀನು ಬಯಸಿರೋ ಜೀವನ ನಿನಗೆ ಸಿಕ್ಕಿದೆ, ಇವಾಗ ನೀನು ನಿನ್ನ ಜೀವನದ ಕಡೆ ಗಮನ ಕೊಡು, ನೀನು ಮತ್ತು ವಿವೇಕ್ ಹೇಗೆಲ್ಲ ಇರಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡು, ಅದನ್ನು ಬಿಟ್ಬಿಟ್ಟು ಬೇರೆ ಕಡೆ ತಲೆ ಕೆಡಿಸ್ಕೋಬೇಡ, ಎಲ್ಲನೂ ಒಳ್ಳೇದಾಗುತ್ತೆ, ಇದರಲ್ಲಿ ನಿನ್ನ ತಪ್ಪು ಏನೂ ಇಲ್ಲ. ಆ ಕಾವೇರಿ ಆ ಕಾವೇರಿ ನಮ್ಮ ಮನೆಗೆ ಬಂದು ನಮ್ಮ ಮನೇನ ಛಿದ್ರ ಛಿದ್ರ ಮಾಡಿ ಎಲ್ಲರ ಮನಸ್ಸನ್ನು ಕೂಡ ಹೊಡೆದಿದ್ದಾಳೆ, ಅವಳಿಗೆ ನಾನು ನನ್ನ ಗತಿ ಕಾಣಿಸ್ತೀನಿ, ಇದನ್ನು ನನಗೆ ಬಿಟ್ಬಿಡು, ನಾನು ನೋಡ್ಕೊಳ್ತೀನಿ, ನೀನು ಆರಾಮಾಗಿರು, ಈಗಾಗಲೇ ಟೈಮ್ ಆಗಿದೆ, ಹೋಗು, ಹೋಗ್ಬಿಟ್ಟು ಮಲ್ಕೊ ಹೋಗು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಮಾಮ್ ಅಂತ ಹೇಳ್ಬಿಟ್ಟು ಮತ್ತೆ ಅನಿಕಾ ಅಂಬಿಕನ್ನ ಹಗ್ ಮಾಡ್ಕೊಂಡಿರ್ತಾಳೆ. ಇನ್ನೊಂದು ಕಡೆ ಪ್ರಮೋದ ದೇವಿ ಅವರು ಹೇಳ್ತಾ ಇರ್ತಾರೆ, ಕಾವೇರಿಗೆ ಸಮಾಧಾನ ಮಾಡೋಗು ನೀನು ಹೋಗಿ, ಇಲ್ಲ ಅಂತಂದರೆ ಈ ಕಡೆ ಕಾವೇರಿನ ಸಮಾಧಾನ ಮಾಡೋರು ಯಾರಿದ್ದಾರೆ ಹೇಳು, ನೀನು ಗಂಡ ಆಗಿ ಹೆಂಡ್ತಿನ ಸಮಾಧಾನ ಮಾಡಬೇಕು ಹೋಗು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಪಾಮ್ಮಿ ನಾನು ಎಷ್ಟೇ ಸಮಾಧಾನ ಮಾಡಿದ್ರು ಕೂಡ ಅವರು ಅಳೋದನ್ನ ನಿಲ್ಲಿಸ್ತಾನೆ ಇಲ್ಲ, ಅವರು ತುಂಬಾ ಅಳ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇವಾಗ ಹೋಗಿ ನೀನು ಸಮಾಧಾನ ಮಾಡು ಅಂತ ಹೇಳಿ ಅಗಸ್ತ್ಯನ ಅಲ್ಲಿಂದ ಕಳಿಸ್ತಾರೆ. ಕಾವೇರಿ ರೂಮಲ್ಲಿ ಹತ್ಕೊಂಡು ಕುತ್ಕೊಂಡಿರ್ತಾಳೆ. ಹೆಂಡ್ತಿ ಹೆಂಡ್ತಿ ಅಂತ ಹೇಳ್ಬಿಟ್ಟು ಅಗಸ್ತ್ಯ ಮಾತಾಡೋದಕ್ಕೆ ಬಂದ್ರೂ ಕೂಡ ಈ ಕಡೆ ಕಾವೇರಿ ಮಾತನ್ನು ಕೂಡ ಆಡಿಸ್ತಾ ಇರೋದಿಲ್ಲ, ಹಾಗೆ ಅಳೋದನ್ನು ಕೂಡ ನಿಲ್ಲಿಸ್ತಾ ಇರೋದಿಲ್ಲ. ಈ ಕಡೆ ಕಿಂಡಲ್ ಮಾಡಿ ನಗ್ಸೋದಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಆದರೂ ಕೂಡ ನಾನು ನಿಮಗೆ ಅಳ್ತಾ ಇರೋದು ಕಾಮಿಡಿ ಥರ ಕಾಣಿಸ್ತಿದೆ ಅಲ್ವಾ ಅಂತ ಹೇಳಿ ಆ ಈ ಕಡೆ ಕಾವೇರಿ ಕೇಳಿದಾಗ ಅದು ಹಾಗಲ್ಲ ಹೆಂಡ್ತಿ ಅಂತ ಹೇಳಿ ಸಮಾಧಾನದ ಮಾತನ್ನು ಹಾಡ್ಬಿಟ್ಟು ಈ ಕಡೆ ಸಮಾಧಾನ ಮಾಡೋದಕ್ಕೆ ನೋಡ್ತಾ ಇದ್ರು ಕೂಡ, ಇಲ್ಲ ಸರ್, ಇವಾಗ ಮಕ್ಕಳು ಮುಂದೆ ಪೇರೆಂಟ್ಸ್ ಮುಂದೆ ನನ್ನ ಮಾನ ಮರ್ಯಾದೆ ಹೋಗೋ ಥರ ಆಗಿದೆ, ಅವ್ರಿಗೆ ನಾನು ಕೆಟ್ಟೋಳ ಥರ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಈ ಕಡೆ ಕಾವೇರಿ ಹೇಳ್ತಾ ಇರಬೇಕಾದ್ರೆ ಅದೆಲ್ಲ ಏನೂ ಇಲ್ಲ, ನೀವು ಪಾಠ ಮಾಡ್ತೀರಲ್ವಾ, ಅವ್ರ ಮನಸ್ಸನ್ನು ಹೋಲಿಸೇ ಹೋಲಿಸ್ಕೊಳ್ತೀರಾ, ಹಾಗೆಯೇ ನಿಮ್ಮನ್ನು ಅವರು ಬೇರೆ ಥರ ಹಿಡಿಯೋದಕ್ಕೆ ಆಗೋದಿಲ್ಲ, ಟ್ರ್ಯಾಕ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಈ ಒಂದು ವಿಚಾರನ ಹೇಳಿಬಿಟ್ಟು ಈ ರೀತಿ ಮಾಡಿದ್ದಾರೆ, ನೀವು ಇದನ್ನು ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರಿ ಅಂತ ಹೇಳಿ ಈ ಕಡೆ ಅಗಸ್ತ್ಯ ಹೇಳ್ತಾ ಇದ್ರು ಕೂಡ ಕಾವೇರಿಗೆ ಅದು ಯಾವುದನ್ನು ಕೂಡ ಸರಿ ಅಂತ ಅನ್ನಿಸ್ತಾ ಇರೋದಿಲ್ಲ. ಹಾಗೆ ಆಕೆ ಮನಸ್ಸು ಸಮಾಧಾನ ಆಗ್ತಾ ಇರಲ್ಲ, ಅಳ್ತಾನೆ ಇರ್ತಾಳೆ. ನಗು ಹೆಂಡ್ತಿ ನಗು ಹೆಂಡ್ತಿ ಅಂತ ಹೇಳಿ ನಗ್ಸೋದಿಕ್ಕೂ ಟ್ರೈ ಮಾಡ್ತಾ ಇರ್ತಾನೆ, ಆದರೂ ಕೂಡ ಕಾವೇರಿ ನಗೋದೇ ಇಲ್ಲ. ಅಗಸ್ತ್ಯ ಸರಿ ಬಿಡಿ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಹೋದಾದ್ಮೇಲೆ ಅಯ್ಯೋ ಇವ್ರು ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡು ಹೋದರು, ಎಲ್ಲಿಗೆ ಹೊರಟೋದ್ರು ಇವರು, ನನ್ನನ್ನು ಸಮಾಧಾನ ಮಾಡೋದಕ್ಕೆ ಅಂತ ಬಂದರು, ನಾನು ಸಮಾಧಾನ ಆಗಲಿಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೋದ್ರಾ ಅಂತ ಹೇಳಿಬಿಟ್ಟು ಕಾವೇರಿ ಮತ್ತೆ ಹಿಂದ್ಗಡೆ sir Agastya sir Agastya sir ಅಂತ ಹೇಳಿಬಿಟ್ಟು ಬಂದು ಆ ಕಡೆ ಈ ಕಡೆ ನೋಡ್ತಾ ಕೂಗ್ತಾ ಇರ್ತಾಳೆ.
ಅಲ್ಲಿಗೆ ಅಗಸ್ತ್ಯ ಈ ಕಡೆ ಚಾಂಪಿಯನ್ ಥರ ಡ್ರೆಸ್ ಆಗಿಬಿಟ್ಟು, ಚಾರ್ಲಿ ಚಾಂಪಿಯನ್ ಥರ ಡ್ರೆಸ್ ಆಗಿಬಿಟ್ಟು ಬಂದು ಒಂದು ನಗು ನಗು ಅನ್ನೋ ಒಂದು ಸಾಂಗಿಗೆ ಡ್ಯಾನ್ಸ್ ಕೂಡ ಮಾಡ್ತಾನೆ. ಕಾಮಿಡಿ ಮಾಡಿಬಿಟ್ಟು ಈ ಕಡೆ ಕಾವೇರಿನ ನಗಿಸ್ತಾ ಇರ್ತಾನೆ. ಕಾವೇರಿನೂ ಕೂಡ ಅಷ್ಟೇ ಖುಷಿಯಾಗಿ ನಗ್ತಾ ಇರ್ತಾಳೆ. ಆಗ ಈ ಕಡೆ ಅಗಸ್ತ್ಯನಿಗೆ ತುಂಬಾ ಖುಷಿ ಆಗುತ್ತೆ. ಕೊನೆಗೂ ಕೂಡ ನಾನು ನನ್ನ ಗೋಲನ್ನು ರೀಚ್ ಮಾಡಿಬಿಟ್ಟೆ, ನನ್ನ ರಾಜ್ಕುಮಾರಿ ನಕ್ಬಿಟ್ಲು ಅಂತ ಹೇಳಿ ತುಂಬಾ ಖುಷಿ ಪಡ್ತಾ ಇರ್ತಾನೆ. ಆಗ ಕಾವೇರಿ ಇದ್ದವಳು, ನೀವು ನನ್ನ ಜೊತೆಗೆ ಇರಬೇಕಾದ್ರೆ ಈ ನಗು ಯಾವಾಗಲೂ ಇದ್ದೇ ಇರುತ್ತೆ ಅಂತ ಹೇಳಿ ಕಾವೇರಿನೂ ಕೂಡ ಹೇಳ್ತಾ ಇರ್ತಾರೆ. ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆಯಾ ಹೆಂಡತಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಆದರೆ ಈ ಮುಖದಲ್ಲಿ ಏನೋ ಕಮ್ಮಿ ಆಗಿದೆಯಲ್ಲ ಅಂತ ಹೇಳಿಬಿಟ್ಟು ಕಾವೇರಿನೇ ನೋಡ್ತಾ ಅವಳ ಕಣ್ಣಲ್ಲಿರುವಂತಹ ಕಾಡಿಗೆನ ತೆಗೆದ್ಬಿಟ್ಟು ಮುಖಕ್ಕೆ ಇಡ್ತಾನೆ. ಕೆನ್ನೆಗೆ ಇಟ್ಮೇಲೆ ಈಗ ಸರಿ ಹೋಯ್ತು ನೋಡು, ಈಗ ಸೂಪರಾಗಿ ಕಾಣಿಸ್ತಿದ್ಯಾ ಅಂತ ಹೇಳಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಕಾವೇರಿ ಮಲ್ಕೊಂಡಿರ್ತಾಳೆ. ಈ ಕಡೆ ವೃಂದನೂ ಕೂಡ ಮಲ್ಕೊಂಡಿರ್ತಾಳೆ. ವೃಂದನಿಗೆ ಆಕ್ಸಿಡೆಂಟ್ ಆಗಿರೋದು, ಹಾಗೆ ಕಾವೇರಿ ಈ ತಾಳಿನ ಕಟ್ಟಿದ್ದು ಅಗಸ್ತ್ಯ ಸರ್ರೆ ಅಂತ ಹೇಳಿರೋದು ಎಲ್ಲನೂ ಕೂಡ ಅವಳಿಗೆ ಕನಸಲ್ಲಿ ಕಾಡ್ತಾ ಇರುತ್ತೆ. ಬೆಚ್ಚ ಬಿದ್ದು ಎದ್ದೊಂದ್ಬಿಡ್ತಾಳೆ. ಎದ್ಬಿಟ್ಟಿರ್ತಾಳೆ. ಈ ಕಡೆ ಕಾವೇರಿ ಆರಾಮಾಗಿ ಮಲ್ಕೊಂಡಿರ್ತಾಳೆ. ಅವಳ ಎದೆ ಮೇಲೆ ತಾಳಿನೂ ಕೂಡ ಇರುತ್ತೆ. ಆ ತಾಳಿನ ನೋಡ್ಬಿಟ್ಟು ವೃಂದ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಕೈಯಲ್ಲಿ ಇಟ್ಕೊಂಡು ಆ ತಾಳಿನ, ನನ್ನ ತಾಳಿನ ಕಿತ್ಕೊಂಡು ಹಾಕ್ಕೊಂಡು ಇವಾಗ ಎಷ್ಟು ಆರಾಮಾಗಿ ನಿದ್ದೆ ಮಾಡ್ತಾ ಇದೀಯಾ, ಇವತ್ತು ಇದಕ್ಕೊಂದು ಗತಿ ಕಾಣಿಸ್ತೀನಿ ನಾನು ಅಂತ ಹೇಳಿಬಿಟ್ಟು ಆ ತಾಳಿನ ಕೀಳೋದಿಕ್ಕೆ ಅಂತ ಹೇಳಿ ಕೈಯಲ್ಲಿ ಇಟ್ಕೊಂಡಿರ್ತಾಳೆ ಬೃಂದ. ಅಷ್ಟರಲ್ಲೇ ಅಲಾರಾಮ್ ಆಗ್ಬಿಡುತ್ತೆ. ಅಲಾರಾಮ್ ಆದ ತಕ್ಷಣನೇ ಬಿಟ್ಬಿಟ್ಟು ಎದ್ದು ಹೋಗ್ತಾಳೆ. ಎದ್ದೋಗಿ ನಿದ್ದೆ ಮಾಡ್ತಾ ಇದ್ದಾಳೆ ಅನ್ನೋ ಅನ್ನೋ ರೀತಿ ಮಲ್ಕೊಂಡಿರ್ತಾಳೆ. ಆಗ ಕಾವೇರಿಗೆ ಎಚ್ಚರ ಆಗುತ್ತೆ. ಎದ್ಬಿಟ್ಟು ಆ ಅಲಾರಾಮನ್ನು ಆಫ್ ಮಾಡಿ ವೃಂದ ಹತ್ರ ನಿಂತ್ಕೊಂಡು, ವಾವ್ ಮೇಡಮ್ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ, ಇದೇ ರೀತಿ ಇವರು ಆರಾಮಾಗಿ ನಿದ್ದೆ ಮಾಡ್ತಾ ಇದ್ರೆ ಬೇಗ ಹುಷಾರಾಗ್ತಾರೆ ಅಂತ ಹೇಳ್ತಾರೆ. ಹಾಗೆ ಈ ಕಡೆ ವೃಂದ ಬೆವಿತಾ ಇರ್ತಾಳೆ. ಅದನ್ನು ನೋಡ್ಬಿಟ್ಟು ಫ್ಯಾನನ್ನು ಆನ್ ಮಾಡಿ ಹೋಗಿ ಮಲ್ಕೊಳ್ತಾಳೆ. ಆಗ ಮತ್ತೆ ವೃಂದ ಎಚ್ಚರ ಮಾಡಿಕೊಂಡು ಈ ಕಾವೇರಿನ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಈ ಪ್ರಮೋದ ದೇವಿಯವರು ಫ್ಯಾಮಿಲಿಯವ್ರನ್ನ ಎಲ್ಲರನ್ನೂ ಕರೆಸಿರ್ತಾರೆ. ಹಾಗೆ ಪುರೋಹಿತರನ್ನು ಕೂಡ ಕರೆಸಿರ್ತಾರೆ. ಪುರೋಹಿತರನ್ನ ಕರೆಸಿ, ಇಲ್ಲಿ ನಮ್ಮ ಮನೇಲಿ ಮದುವೆ ಆದಮೇಲೆ ಎಲ್ಲನೂ ಚೆನ್ನಾಗಾಗುತ್ತೆ, ಎಲ್ಲರೂ ಖುಷಿಯಾಗಿರ್ತಾರೆ ಅಂತ ಅಂದ್ಕೊಂಡಿದ್ವಿ, ಆದರೆ ಯಾರ ಮನಸ್ಸಲ್ಲೂ ಖುಷಿ ಇಲ್ಲ, ನೆಮ್ಮದಿ ಇಲ್ಲ. ಗಣೇಶನ ಹಬ್ಬ ಬರ್ತಾ ಇದೆ, ಏನಾದರೂ ಪೂಜೆ ಮಾಡಬೇಕಾ, ಏನು ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಹಾಗೆ ನೇತ್ರನೂ ಕೂಡ ಪುರೋಹಿತರಿಗೆ ಒಂದು ಗ್ಲಾಸ್ ಹಾಲನ್ನು ಸಹ ತಂದು ಕೊಡ್ತಾರೆ. ಈ ಕಡೆ ಪು ಪುರೋಹಿತರು ಕೂಡ ಹೇಳ್ತಾರೆ, ನೀವು ಈ ರೀತಿ ಕೇಳ್ತಾ ಇದ್ದೀರಾ ಅಂದರೆ ಒಂದು ಪೂಜೆ ಖಂಡಿತವಾಗ್ಲೂ ಇದೆ ಅಮ್ಮ, ಇದು ಎಲ್ಲ ಕಡೆನೂ ಇದೆ, ಆದರೆ ಇದು ನಿಮಗೆ ವಸ್ತು ಅಂತ ಅನ್ನಿಸ್ಬೋದು, ಆದರೂ ಹೇಳ್ತೀನಿ, ನೀವು ಗಣೇಶನ ಇಟ್ಟಿರೋ ತಗಳಿಂದ ಕದ್ದು ತಗೊಂಬಂದು ಪೂಜೆ ಮಾಡಿದರೆ, ನಿಮ್ಮನೇಲಿ ಅಭಿಷೇಕ ಮಾಡಿ ಗಣೇಶನಿಗೆ ಪೂಜೆ ಮಾಡಿದ್ರೆ ಆ ಗಣೇಶ ನಿಮ್ಮನೇಲಿ ಒಲಿತಾನೆ, ಹಾಗೆ ನಿಮ್ಮ ಮನೇಲಿ ಶಾಂತಿ ನೆಮ್ಮದಿ ಎಲ್ಲನೂ ಕೂಡ ಬಿಟ್ಟು ಹೋಗ್ತಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡು ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಗಣೇಶನ ಕದಿಬೇಕಾ ಅಂತ ಹೇಳಿ ಶಶಿ ಹಾಗೆ ಈ ಕಡೆ ಅಂಬಿಕಾ ಎಲ್ಲರೂ ಕೂಡ ಶಾಕ್ ಆಗಿರ್ಬೇಕಾದ್ರೆ ಈ ಕಡೆ ನೇತ್ರ ಅವರು ಹೇಳ್ತಾ ಇರ್ತಾರೆ, ಹೌದು ಅಮ್ಮವ್ರೆ, ಇದು ನಮ್ಮ ಕಡೆನೂ ಪದ್ಧತಿ ಇದೆ, ಇದು ನಮ್ಮ ಕಡೆ ಮಾಡಿರೋರಿಗೆ ಒಳ್ಳೇದಾಗಿರೋದನ್ನು ಕೂಡ ನಾನು ನೋಡಿದ್ದೀನಿ ಅಂತ ಹೇಳಿ ನೇತ್ರನೂ ಹೇಳ್ತಾ ಇರ್ತಾರೆ. ಅಲ್ಲಿಗೆ ರವಿ ರವಿನೂ ಬಂದ್ಬಿಟ್ಟು, ಹೌದು ಅಮ್ಮ, ನಾನು ಇದನ್ನು ಕೇಳಿದ್ದೀನಿ, ನನ್ನ ಫ್ರೆಂಡ್ ಹೇಳ್ತಾ ಇದ್ದ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು, ನಮ್ಮ ಮನೆ ಮಕ್ಕಳಿಗೆ ಒಳ್ಳೇದಾಗುತ್ತೆ ಅಂದರೆ ನಾವು ಇದನ್ನು ಮಾಡ್ತೀವಿ ಅಂತ ಹೇಳಿಬಿಟ್ಟು ಪ್ರಮೋದ ದೇವಿಯವರು ಒಪ್ಕೊಳ್ತಾರೆ. ಹಾಗೆ ಪುರೋಹಿತರು ನಾವು ಇನ್ನು ಬರ್ತೀವಿ ಅಂತ ಹೇಳ್ತಾರೆ. ಹಾಲು ಕುಡೀರಿ ಅಂತ ಹೇಳಿ ಹಾಲನ್ನು ಕುಡಿಸಿ ಪುರೋಹಿತರನ್ನ ಅಲ್ಲಿಂದ ಕಳಿಸ್ತಾರೆ. ಹಾಗೆಯೇ ಯಾರು ಈ ಒಂದು ಕೆಲಸನ ಮಾಡ್ತೀರಾ ಅಂತ ಹೇಳಿ ಕೇಳಿದಾಗ ಯಾರು ಕೂಡ ಮುಂದೆ ಬರೋದಿಲ್ಲ, ಎಲ್ಲರೂ ಕೂಡ ಸುಮ್ಮನೆ ಇರ್ತಾರೆ. ಆಗ ಈ ಕೆಲಸನ ಯಾರು ಮಾಡ್ತೀರೋ ಅವರಿಗೆ ನನ್ನ ಕಡೆಯಿಂದ ಒಂದು ಗಿಫ್ಟ್ ಕೂಡ ಇದೆ. ಹಾಗೆಯೇ ನೀವು ಮಾಡಲ್ಲ ಅಂತಂದರೆ ನಾನೇ ಒಂದು ನಿರ್ಧಾರ ತಗೋಬೇಕಾಗುತ್ತೆ. ಅನಿಕಾ ಹಾಗೆ ರವಿ ಯಾವಾಗಲೂ ಕೂಡ ಕೇಳ್ತಾ ಇದ್ದಾರಲ್ಲ, ನಮ್ಮ ಕಂಪನಿಯ ಸೀಕ್ರೆಟ್ ಶೇರ್ ಯಾರಿಗೆ ಅಂತ ಹೇಳಿ, ಆ ಶೇರ್ ಯಾರಿಗೆ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ನೀವು ಯಾರು ಈ ಒಂದು ಗಣೇಶನ ಕತ್ಕೊಂಬಂದು ನಮ್ಮ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತೀರೋ ಅವರಿಗೆ ನಾನು ಈ ಮನೆ ಒಂದು ಕೀನು ಸಹ ಕೊಡ್ತೀನಿ ಅಂತ ಹೇಳಿ ಪ್ರಮೋದ ದೇವಿಯವರು ಹೇಳ್ತಾರೆ. ಆಗ ಈ ಯಾರು ಕೂಡ ಏನನ್ನು ಮಾತಾಡೋದಿಲ್ಲ, ಎಲ್ಲರೂ ಕೂಡ ಶಾಕಾಗೆ ನಿಂತ್ಕೊಂಡಿರ್ತಾರೆ. ಪ್ರಮೋದ ದೇವಿಯವರು ಅಷ್ಟನ್ನು ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಸ್ನೇಹಿತರೆ, ಈ ಗಣೇಶನ ಕತ್ಕೊಂಬರೋದಕ್ಕೆ ಮುಂದೆ ಬರೋದಾದರೂ ಯಾರು, ಹಾಗೆ ಈ ಮನೆ ಜವಾಬ್ದಾರಿ ಅಂದರೆ ಈ ಮನೆ ಜವಾಬ್ದಾರಿ ಹೊತ್ಕೊಳ್ಳೋದಕ್ಕೆ ರೆಡಿ ಆಗೋದಾದರೂ ಯಾರು, ಈ ಅಂಬಿಕಾ ಇದನ್ನು ಕಾವೇರಿಗೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಅವಳೇ ಗಣೇಶನ ಕದೀತಾಳ ಅಥವಾ ಬೇರೆ ಯಾರಾದರೂ ಕದೀತಾರ ಅನ್ನೋದನ್ನು ಮುಂದೆ ಬರುವಂತಹ ಸಂಚಿಕೆಯಲ್ಲಿ ತಪ್ಪದೇ ವೀಕ್ಷಿಸೋಣ ಸ್ನೇಹಿತರೆ. ಅಲ್ಲಿವರೆಗೂ take care and bye bye. Thank you for watching.